ನಾನು ಹೊಡೆದ್ರೆ ಟಿಂಚರು ಪ್ಲಾಸ್ಟರ್ ಲೆವೆಲ್ ಅಂತ ಇರಲ್ಲ, ಮುಟ್ಟಿದ್ರೆ ವೀಲ್ ಚೇರು, ಮಿಸ್ ಆದ್ರೆ ಸ್ಟ್ರೆಚ್ಚರು.
ನಮ್ಮ ಹೈದ ಹೊಡೆದ್ರೆ ಟಿಂಚರ್ ಪ್ಲಾಸ್ಟರ್ ಎಲ್ಲ ಏನೂ ಇರಲ್ಲ, ಡೈರೆಕ್ಟ್ ಹಾಸ್ಪಿಟ್ಲೆ.
ನಾನೊಂದು ಹೆಸರು ಮರ್ತೋದೆ ಆಗ್ಲೇ.
ಹೆಸರೇ.
ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ನನ್ನ ಡೈರೆಕ್ಟ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಪ್ರೊಡ್ಯೂಸರ್ಸ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆ ವರ್ಕ್ ಮಾಡಿದಂಥ ಅದಿತಿ ಪ್ರಭುದೇವ್ ಅವ್ರಿಗೂ, ನನ್ನ ಜೊತೆ ವರ್ಕ್ ಮಾಡಿದಂಥ ಎಲ್ಲ ಕೋಸ್ಟಾರ್ಸ್ಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಮೈಕ್ ಹತ್ರ. ಮೈಕ.
ಮತ್ತು ಧ್ರುವ ಸರು ಬಂದು ನಮ್ಮ ಸಿನಿಮಾಗೆ ತುಂಬ ಪ್ರೋತ್ಸಾಹ ಮಾಡ್ತಿದ್ದಾರೆ. ನಾವು ಒಂದು ಮಾತು ಕರೆದಿದ ತಕ್ಷಣ ಒಂದು ಹೊಸ ಸಿನ್ ಹೊಸಬ್ರು ಅನ್ನೋ ಒಂದು ಸಿನಿಮಾ ಅನ್ನೋದು ಮರೆತು ಅವರು ನಾನು ಇದ್ದೀನಿ ನಿಮ್ಮ ಜೊತೆ ನಿಂತ್ಕೊಂತೀನಿ, ಪ್ರೋತ್ಸಾಹ ಮಾಡ್ತೀನಿ ಅಂತ ಬಂದರು. ಅವರು ಬಂದು ಮೀಟ್ ಮಾಡ್ತೀನಿ ಅಂತಂದ್ರೂ ಅವರು ಬೇಡ ನಾನು ಬರ್ತೀನಿ ಅಂತಂತಂದರು. ಧ್ರುವ ಸರ್ಗೆ ನಮ್ಮ ತಂಡದ ಕಡೆಯಿಂದ, ನನ್ನ ಕಡೆಯಿಂದ ಎಷ್ಟು thanks ಹೇಳಿದ್ರು ಸಾಲದು. Thank you so much sir. ನಿಜವಾಗ್ಲೂ ಯಾರು ಈ ರೇಂಜಿಗೆ ಇಷ್ಟು ಸಪೋರ್ಟ್ ಮಾಡಲ್ಲ ಹೊಸೊಬ್ರಿಗೆ. Thank you so much sir. ನಾನು ಎರಡು ಸಾವಿರ ಎರಡು ಸಾವಿರದ ಆರರಿಂದ ನಾನು ಇಲ್ಲಿವರೆಗೂ ಹೀರೋ ಆಗ್ಬೇಕಂತ ಕನಸು ಕಟ್ಕೊಂಡು ಬಂದೆ ಒಂದು ಚಿಕ್ಕ ಹಳ್ಳಿಯಿಂದ. ಇಷ್ಟು ವರ್ಷದ ಒಂದು ಕನಸು ಇವತ್ತು ನಾನು ಅನ್ಕೊಂಡಂಥ ಒಂದು ಗುರಿ ಇವತ್ತು ಹೊರಗಡೆ ಬರ್ತಿದೆ ಅಂತ ಒಂದು ಖುಷಿನೂ ಆಗ್ತಾ ಇದೆ, ಒಂದು ಭಯನೂ ಆಗ್ತಾ ಇದೆ. ಪ್ರತಿಯೊಬ್ಬನೂ ಹೀರೋ ಆಗ್ಬೇಕಂತ ಬಂದವನು ಏನು ಕಷ್ಟಪಟ್ಟಿರ್ತಾನೆ, ಅವನು ದಾರಿ ಆಗಿರ್ಬೋದು, ಪಾದಯಾತ್ರೆ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಎಲ್ಲಾನು ಅದನ್ನೆಲ್ಲ ನೋಡಿ ಬಂದಿದ್ದೀವಿ. ಇವತ್ತು ಏನು ಹೇಳಿದ್ರು ಅದು ಚೆನ್ನಾಗಿರಲ್ಲ. ಬಟ್ ಈ ಸಿನಿಮಾಗೆ ತುಂಬ ಡೆಡಿಕೇಟೆಡ್ ಆಗಿ, ತುಂಬ ಎಫರ್ಟ್ ಹಾಕಿ, ಎಲ್ಲರೂ ತುಂಬ ಕಷ್ಟಪಟ್ಟು ಇಡೀ ಟೀಮ್, ಎಂಟೈರ್ ಟೀಮ್ ವರ್ಕ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರು ನಾನು ಈ ಸಿನಿಮಾದಲ್ಲಿ ಒಬ್ಬ ಹೊಸಬ ಅಂತ ನನಗೆಲ್ಲೂ ಫೀಲ್ ಆಗಿಲ್ಲ. ನನ್ನ ಜೊತೆ ವರ್ಕ್ ಮಾಡಿದಂಥ ನನ್ನ ಕೋ ಸ್ಟಾರ್ಸ್ ಆಗಿರ್ಬೋದು, ನನ್ನ ಡೈರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರೂ ನನಗೆ ಅಷ್ಟು ಸಪೋರ್ಟ್ ಮಾಡ್ಕೊಂಡು ಪ್ರತಿಯೊಂದು ಸೀನಲ್ಲೂ ಪ್ರತಿದಿನನೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಮತ್ತು ತುಂಬ ಕಷ್ಟಪಟ್ಟು ಮಾಡಿದ್ದೀವಿ ಸಿನಿಮಾನ. ಪ್ರತಿಯೊಬ್ಬರೂ ದಯವಿಟ್ಟು ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆದರೆ ನಾಲ್ಕು ಜನಕ್ಕೆ ಹೇಳಿ ಸಿನಿಮಾ ಚೆನ್ನಾಗಿದೆ ಅಂತ. ಕನ್ನಡ ಸಿನಿಮಾ ಗೆಲ್ತು ಅಂತಂದರೆ ನನ್ನಂತ ಇನ್ನೊಂದು ನಾಲ್ಕು ಜನಕ್ಕೆ ಒಳ್ಳೇದಾಗತ್ತೆ, ನಮ್ಮ ತಂಡಕ್ಕೆ ಒಳ್ಳೇದಾಗತ್ತೆ, ಕನ್ನಡ ಸಿನಿಮಾ ಬೆಳೆಸ್ದಂಗಾಗತ್ತೆ. ಮತ್ತು ಪ್ರೊಡ್ಯೂಸರ್ಸು ನಾವು ಯಾರು ಅಂತಲೇ ಗೊತ್ತಿಲ್ಲ ಟೈಮಲ್ಲಿ ನಮ್ಮ ಸಿನಿಮಾಗೆ ದುಡ್ಡು ಹಾಕಿದ್ದಾರೆ. ಒಂದು ನಂಬಿಕೆ ಇಟ್ಟು ಇನ್ನೂ ಹೆಚ್ಚು ಸಿನಿಮಾಗಳ್ನು ಮಾಡ್ತಾರೆ. ದಯವಿಟ್ಟು ಎಲ್ಲರ ಹತ್ರ ಕೈ ಮುಗ್ದು ಕೇಳ್ಕೊಳೋದು ಕನ್ನಡ ಜನತೆ ಹತ್ರ, ನಮ್ಮ ಸಿನಿಮಾ ನೋಡಿ ಇಷ್ಟ ಆಯ್ತಂದರೆ ನಾಲ್ಕು ಜನಕ್ಕೆ ಹೇಳಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ಮಿತ್ರರಿಗೂ ಮತ್ತು ನನ್ನ ಸ್ನೇಹಿತರು, ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
ದೃಷ್ಟಿ ತೆಗೆಸಿ ಮಾಡಿ ಇವತ್ತು ಕಣ್ಣಾಕ್ಬಿಟ್ಟಿದೆ.
ನೆರೆದಿರ್ತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಾಗೆಯೇ ನನ್ನ ಇಡೀ ಚಿತ್ರತಂಡ ಇದೆ, ತಂತ್ರಜ್ಞರಿದ್ದಾರೆ, ಎಲ್ರಿಗೂ ಕೂಡ ಆ, ನಮಸ್ಕಾರ. ನಿಮ್ಮನ್ನೆಲ್ಲ ನೋಡಿ ಬಹಳ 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 ಖುಷಿ ಆಗ್ತಿದೆ. ದಿಲ್ ಮಾರ್ ಪಕ್ಕದಲ್ಲೇ ಇದೆ I ಸೈಕ್ಯೂ ಅಂತ. ಸೊ ಈ ಕಾರ್ಯಕ್ರಮದಲ್ಲಿ ನಮ್ಮ ಇಡೀ ದಿಲ್ ಮಾರ್ ತಂಡದ ಕಡೆಯಿಂದ ನಾನು ಧ್ರುವ ಸರ್ಗೆ ಹೇಳ್ತಿದ್ದೀನಿ, we all psych you.
Thank you so much. ನೀವು ಬಂದಿರೋದು ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಶಕ್ತಿ, ಒಂದು ರೀತಿ ಬೆಳಕು. ನಿಮ್ಮ ಇಡೀ ಕುಟುಂಬ, ಚಿರು ಸರಿಂದ ಹಿಡಿದು ಎಲ್ಲರೂ ಇಲ್ಲೇ ಇರ್ತೀರಾ ಯಾವಾಗಲೂ. ಇನ್ನು ಸರ್ ಹೇಳಿದ್ರು ನಗ್ನಗ್ತಾ ಸೆಟ್ಟಿಗೆ ಬರ್ತಿದ್ರು ಅಂತ, ಅದಕ್ಕೆ ಕಾರಣ ಒಂದು ಪ್ರೊಡಕ್ಷನ್ ಹೌಸ್ ಆಗುತ್ತೆ. ಸೊ ಅಂಥ ಒಂದು ಅದ್ಭುತವಾದ production house, Nagaraj sir, Umesh sir, ಎಲ್ರಿಗೂ thank you. And director ಬಗ್ಗೆ ಹೇಳಬೇಕಂದ್ರೆ ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಡೈಲಾಗ್ ಹೊಡಿತಾರೆ ಅವರು. ಅವ್ರು ನಕ್ಕಿದ್ದು I think ಇವತ್ತೇ ನಾನು ನೋಡ್ತಾ ಇರೋದು. ಆ ಪುಣ್ಯಾತ್ಮ ನಕ್ಕಿದ್ದೇ ನೋಡಿಲ್ಲ ನಾನು ಸೆಟ್ಟಲ್ಲಿ. ಯಾವಾಗಲೂ ಸೀರಿಯಸ್ ಆಗಿರೋರು. ಆಮೇಲೆ ಅವರು ಯಾರು ಬೇಜಾರು ಮಾಡ್ಕೊಳ್ಳಿ, ಅವ್ರೇನು ಕೇರ್ ಮಾಡ್ತಿರಲಿಲ್ಲ. ಇದು ಇಲ್ಲ, ಹತ್ತು ಸಲ ಮಾಡಿ ಹತ್ತು ಸಲ ಮಾಡಲೇಬೇಕು. ಸೊ ಹಾಗಾಗಿ ನಾವು ಎಲ್ಲ ಆಲ್ಮೋಸ್ಟ್ ಎಲ್ಲ ಕಲಾವಿದರು ರೆಡಿ ಆಗ್ಬಿಟ್ಟಿದ್ವಿ. ಅವ್ರು ಹತ್ತು ಸಲ ನಮಗೆ ಈ ಪದೇ ಪದೇ ಅದನ್ನ ರೀಟೇಕ್ ಹೇಳಿದ್ರು ನಾವು ಅವರಿಗೆ ಖುಷಿ ಆಗೋ ತನಕ ನಾವು ರೀಟೇಕ್ ತಗೊಳ್ತಾನೆ ಇರಬೇಕು ಅಂತ. ಅಷ್ಟು ಪರ್ಫೆಕ್ಟಾಗಿ ಮಾಡಿದ್ದಾರೆ. ಪ್ರತಿಯೊಂದು ಪಾತ್ರನೂ ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ನನ್ನ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಈ ಸಿನಿಮಾ ಕತೆ ಕೇಳಬೇಕಾದ್ರೆ ನನಗೇನು ಭಾವನೆಗಳು ಬಂತು ಅದನ್ನು ಹೇಳ್ತೀನಿ. ಇಂಟರ್ವಲಲ್ಲಿ ನಿಜವಾಗ್ಲೂ ನಾನು ಅಳೋದಕ್ಕೆ ಶುರು ಮಾಡಿದೆ. ಆ್ಯಂಡ್ ನನ್ಗೆ ಹಿಂಗೂ ಇರುತ್ತಾ ಟ್ವಿಸ್ಟು ಅಂತ. ಎಂಡಿಂಗ್ ನೀವು ನಂಬಲ್ಲ, ಈ ಕತೆಗೆ ನಾಯ ಒನ್ ಆಫ್ the heroine ನಾನು, ಆದರೂ ಕೂಡ ನನಗೆ ಎಂಡಿಂಗ್ ಏನು ಅಂತ ಅವ್ರು ಹೇಳೇ ಇರಲಿಲ್ಲ. ನನಗೆ ಎಂಡಿಂಗ್ ಏನು ಅಂತ ನಾನು ಅವತ್ತು ಶೂಟಿಂಗ್ ಹೋದ ದಿನಾನೇ ಗೊತ್ತು ಇದು ಕ್ಲೈಮ್ಯಾಕ್ಸ್ ಅಂತ. ಅಲ್ಲಿವರೆಗೂ ನನಗೆ ಅವರು ಕ್ಲೈಮ್ಯಾಕ್ಸೇ ಹೇಳಿರ್ಲಿಲ್ಲ. ಆ್ಯಂಡ್ ಈಗಲೂ ನನಗೆ ಕರೆಕ್ಟಾಗಿ ಅವ್ರು ಹೇಳಿಲ್ಲ ಕ್ಲೈಮ್ಯಾಕ್ಸ್ ಏನು ಅಂತ. ಯಾಕಂದರೆ ಅದನ್ನ ಮೂರು ಥರದಲ್ಲಿ ಶೂಟ್ ಮಾಡಿ ಇಟ್ಕೊಂಡಿದ್ದಾರೆ, ಎರಡು ಮೂರು ಥರದಲ್ಲಿ. ಅದರಲ್ಲಿ ಯಾವ ಕ್ಲೈಮ್ಯಾಕ್ಸ್ ಯೂಸ್ ಮಾಡಿದ್ದಾರೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಸಿಕ್ಕಾಪಟ್ಟೆ ನಮಗೆ ಸಸ್ಪೆನ್ಸ್ ಇಟ್ಟಿದ್ದಾರೆ. ಇನ್ನು ವೀಕ್ಷಕರಿಗೆ ಎಷ್ಟೊಂದು ಸಸ್ಪೆನ್ಸ್ ಇರಬೇಡ, ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಸಸ್ಪೆನ್ಸ್ ಇರುತ್ತೆ. ಇನ್ನು ನನ್ನ ರಾಮ್ ಅವರ ಕಾಂಬಿನೇಷನ್ ನನಗೆ ಪರ್ಸ್ನಲಿ ತುಂಬಾ ಇಷ್ಟ. ಆ್ಯಂಡ್ ಆ ಕ್ಯಾರೆಕ್ಟರ್ಗೆ ಅವರ ಆ್ಯಕ್ಟಿಂಗೇ ಮಾಡೋದು ಬೇಡ ಅನ್ಕೊಂತೀನಿ, ಅಷ್ಟು ನೀಟಾಗಿ ಫಿಟ್ ಆಗಿದ್ದಾರೆ. ಅವ್ರು ಸುಮ್ಮನೆ ನಿಂತು ಅವ್ರು ಹಂಗೆ ಆಗೋಗಿದ್ರು. ಇವ್ರು ಏನು ಇವ್ರು ಇರೋದೇ ಹಿಂಗ ಅಂತ ಎಲ್ಲರೂ ಸೆಟ್ಟಲ್ಲಿ ಮಾತಾಡ್ಕೊಂಡಿದ್ದೀವಿ, ಏನಕ್ಕೆ ಹಿಂಗಿದ್ದಾರೆ ಇವರು ಅಂತಂದ್ರೆ ಆ ಕ್ಯಾರೆಕ್ಟರ್ ಥರನೇ ಅವರು ಆಗೋಗ್ಬಿಟ್ಟಿದ್ರು. So all the very best Ram sir, ನಿಮಗೂ ಒಳ್ಳೇದಾಗಲಿ. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇರಲಿ. ಸರ್ ಹೇಳ್ದಂಗೆ ಪ್ರತಿಯೊಬ್ಬ ಟೆಕ್ನಿಷಿಯನ್ ಹೊಸೊಬ್ರು, ಹೀರೋ ಹೊಸೊಬ್ರು, ತಂತ್ರಜ್ಞರು ಹೊಸೊಬ್ರು. ತಂತ್ರಜ್ಞ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದವರಿಗೆಲ್ಲ ಇನ್ನೂ ಸಾಕಷ್ಟು ದೊಡ್ಡ ದೊಡ್ಡ ತಂಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಖುಷಿ ಆಗುತ್ತೆ ಅದು. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಮೆಲ್ಲರ ಪ್ರೀತಿ, ನೀವು ಕೂಡ ನಮಗೆ ಥಿಯೇಟ್ರಿಗೆ ಬಂದು I ಸೈಕ್ಯೂ ಅಂತ ಹೇಳಿ ಸಕ್ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. Thank you.
Thank you, thank you.
Hundred percent sir, hundred percent ಇದೆ.
ಅಲ್ಲ, ನೀವು ಒಂದು ಐದಾರು ಸಿನಿಮಾ ಮಾಡಿರೋಷ್ಟು ಎಕ್ಸ್ಪೀರಿಯನ್ಸು, ಅನುಭವ ಮತ್ತು ನಿಮ್ಮ ಅನಿಸಿಕೆಗಳು ಹೊರಗಡೆ.
ಅಂದರೆ ಸರ್, ಈಗ ನಾನು ಹಂಡ್ರೆಡ್ ಪರ್ಸೆಂಟ್ ನನ್ನ ಹಾರ್ಡ್ ವರ್ಕು ಇದೆ, ಬಟ್ ಜೊತೆಗೆ ನನ್ನೆಲ್ಲ ಟೀಮೇ ಹಂಗಿದೆ ಸರ್. ಎಲ್ಲರೂ ಎಲ್ಲರೂ ತುಂಬ ಹಾನೆಸ್ಟಾಗಿ ವರ್ಕ್ ಮಾಡಿದ್ದಾರೆ. ಒಂದು ಡಿ ಒ ಪಿ ಆಗಿರ್ಬೋದು, ಎಡಿಟರ್ ಮನೆಗೆ ಹೋಗ್ತಾ ಇದ್ದಿಲ್ಲ, ನಮ್ಮ ಆಫೀಸಲ್ಲಿ ಇರ್ತಿದ್ದ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಥರ ಕೆಲಸ ಮಾಡಿದ್ದಾನೆ. ತುಂಬ ಒಳ್ಳೆ ಹುಡುಗ. ಆ್ಯಕ್ಚುಲಿ ಬಂದಿಲ್ಲ, ನಮ್ಮ ಸಿನಿಮಾ ಆದಮೇಲೆ ಸಲಾರ್ ಅಂತ ಸಿನಿಮಾ ಮಾಡ್ದ. ನಮ್ಮ ಸಿನಿಮಾನೇ ಫಸ್ಟು ಸರ್ ಅವ್ನು ಮಾಡಿದ್ದು.
ಸೊ ಸರ್, ನಾನು ಒಂದು ಒಂದೇ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಸರ್. ಈ ಈ ಸಿನಿಮಾ ನಾನು ಹೇಳ್ದಂಗೆ ಹೀರೋ ಮಾತ್ರ ಹೊಸಬ ಅಲ್ಲ, ಇದರಲ್ಲಿ ಕತೆ ಹೊಸದು, ಕ್ಯಾರೆಕ್ಟರ್ ಹೊಸದು. ನೂರು ಸರಿ ಬ್ಯಾಕ್ ಟು ಬ್ಯಾಕ್ ನೋಡಿದ್ರು ನಮ್ಮ ಟೆಕ್ನಿಷಿಯನ್ಗಳಿಗೆ ಮತ್ತೆ ಸಿನಿಮಾ ನೋಡಿದಾಗ ಎಲ್ಲೂ ಬೋರ್ ಆಗಿಲ್ಲ. ನೀವು ಒಂದೇ ಒಂದು ಸರಿ ನನ್ನ ಸಿನಿಮಾ ನೋಡಿ ಬಂದು ಮಿಸ್ಟೇಕ್ ಇದ್ರೆ ಹೇಳಿ, ನಾನು ತಿದ್ಕೊಂತೀನಿ. ರೈಟ್ ಇದ್ರೂ ಹೇಳಿ, ನಾನು ಮುಂದೆ ನೆಕ್ಸ್ಟ್ ಸ್ಕ್ರಿಪ್ಟ್ ಮೇಲೆ ಫೋಕಸ್ ಮಾಡ್ಕೊಂಡು ಹೋಗ್ತೀನಿ. ಸರ್, ನಾನು ಯಾವ ಥರ ಅಂತಂದರೆ, ಸಿನಿಮಾ ಅಲ್ವಾ, ಜಸ್ಟ್ ಒಂದು ಟ್ರೈ ನೋಡ್ಬಿಡೋಣ, ವರ್ಕ್ ಆದ್ರೆ ಇರೋಣ, ಇಲ್ಲಾಂದ್ರೆ ಹೋಗಿ ಒಂದು ಫ್ರೈಡ್ ರೈಸ್ ಅಂಗಡಿ ಇಟ್ಕೊಂಡಿರೋಣ ಅಂತ ಬಂದವನಂತೂ ಅಲ್ಲ. ಇಲ್ಲೇ ಗೆಲ್ಲೋಕ್ ಬಂದಿರೋನು, ಇಲ್ಲೇ ಇರ್ತೀನಿ, ಮತ್ತೆ ಸಿನಿಮಾ ಮಾಡ್ತೀನಿ. ಫೈನಲಿ ಸರ್, ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ನಾನು ಡೈರೆಕ್ಷನ್ ಮಾಡಿರೋ ಸಿನಿಮಾ ದಿಲ್ಮಾರ್ ರಿಲೀಸ್ ಆಗ್ತಿದೆ. ಎಲ್ಲರೂ ನಿಮ್ ನಿಮ್ಮ ಇಡೀ ಆ, ಕುಟುಂಬನ ಕರ್ಕೊಂಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ. Thank you so much ಎಲ್ಲರಿಗೂ. Thanks. Dhruva Sarja sir, this means a lot sir. ನಾನು ಇದು ಹೇಳೋಕ್ಕೆ ಆಗಲ್ಲ. Thank you so much sir. Thank you, thank you so much.
ಎಲ್ರಿಗೂ ನಮಸ್ಕಾರ. ಇನ್ನು ಎಲ್ಲರಿಗೂ ನಮಸ್ಕಾರ. ಸೊ ನೀವೆಲ್ಲ ನೋಡ್ದಂಗೆ ಟ್ರೈಲರ್ ತುಂಬ ಅದ್ಭುತವಾಗಿ ಬಂದಿದೆ. ಈ ನಮ್ಮ ಮೊದಲನೇ ಪ್ರಯತ್ನಕ್ಕೆ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ ಸರ್ ಬಂದು ಇಲ್ಲಿ ತನಕ ಈ ನಮ್ಮ ಹೊಸಬರಿಗೆ ಬೆನ್ ತಟ್ಟಿ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರಿಗೆ ನಮ್ಮ ಟೀಮಿಂದ ಎಲ್ಲ ಅವರಿಗೆ ಧನ್ಯವಾದಗಳು. ಮತ್ತೆ ಹಾಗೆ ನಮ್ಮ ಚಿತ್ರದ ನಾಯಕಿ ಅದಿತಿ ಪ್ರಸಾದ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಇಲ್ಲಿ ಧನ್ಯವಾದಗಳು. ರಾಮ್ ನಾಯಕರು, ಆ, ಚಂದ್ರಮೌಳಿ ಡೈರೆಕ್ಟರ್. ಚಂದ್ರಮೌಳಿ ಅವ್ರ ಬಗ್ಗೆ ಒಂದು ಮಾತು ಹೇಳಲೇಬೇಕು ಇಲ್ಲಿ. ಅವ್ರು ಬೇರೆ ಸಿನಿಮಾಗಳಿಗಿನ್ನ ಆ ಡೈಲಾಗ್ ಬರೀತಾರೆ, ತುಂಬಾ ಡೈಲಾಗ್ಗಳು ಬರೀತಾರೆ ವರ್ಕ್ ಮಾಡ್ಬೇಕಾರೆ. ಇನ್ನು ಈ ಸಿನಿಮಾದಲ್ಲಿ ಇನ್ನು ಎಷ್ಟು ಮಟ್ಟಿಗೆ ಡೈಲಾಗ್ಗಳು ಇರಬೇಕು, ಆಕ್ಷನ್ ಡೈಲಾಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅದು ಕಟ್ಕೊಟ್ಟಿದ್ದಾರೆ ಅದನ್ನ. ಸೊ ಅದೇ ರೀತಿ ಇಲ್ಲಿ ಬಂದಿರೋಂಥ ಎಲ್ಲ ನನ್ನ ಸ್ನೇಹಿತರಿಗೂ, ಹಿತೈಷಿಗಳಿಗೂ ಹಾಗೂ ಮಾಧ್ಯಮದವ್ರಿಗೂ ಮತ್ತು ಈ ಈ ಸಿನಿಮಾದಲ್ಲಿ ನಟನೆ ಮಾಡಿರುವಂಥ ಎಲ್ಲ ಕಲಾವಿದರಿಗೂ ನಮ್ಮ ಟೀಮ್ ಕಡೆಯಿಂದ ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಿಜವಾಗ್ಲೂ ಖುಷಿ ಆಗ್ತಿದೆ, ಯಾಕೆ ಅಂದರೆ ಎಸ್ಪೆಷಲಿ ನಮ್ಮ ಮಾಧ್ಯಮ ಬಂಧುಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿರೋರು ಎಲ್ಲರಿಗೂ ಗೊತ್ತು, ಫ್ರಮ್ the scratch zero ಇಂದ ನನ್ನನ್ನು ಬೆಳೆಸ್ಕೊಂಡು ಬಂದಿರೋರು. ಮಗಳು ಅಂತ ಹೇಳಲ್ಲ, ಯಾಕಂದ್ರೆ ನಿಮಗೆಲ್ಲ ವಯಸ್ಸಾಗಿದೆ ಅಂತ ಅನಿಸ್ಬಿಡುತ್ತೆ. ಹಾ- ಹಾಗೆ ದಿಲ್ಮಾರ್ ನನಗೆ ಒಂಥರ ಸ್ಪೆಷಲ್ ಮೂವಿ. ಯಾಕೆ ಅಂದರೆ ಇದರಲ್ಲಿ ಪಾತ್ರ ನನಗೆ ತುಂಬ ವಿಭಿನ್ನವಾಗಿ ಆ, ನಿರ್ದೇಶಕರು ಕೊಟ್ಟಿದ್ದಾರೆ. ಯಾಕಂದರೆ ಕಾಮಿಡಿ ಶೇಡ್ ಇಲ್ವೇ ಇಲ್ಲ. ನಮ್ಮ ಯಜಮಾನ್ರು ಜಿ ಜಿ ಅವ್ರದ್ದು ಕಾಮಿಡಿ ಇದೆ, ಬಟ್ ನಂದೊಂಥರ ಸೀರಿಯಸ್ ರೋಲ್ ಹೋಗುತ್ತೆ. ಡಿಂಪಲ್ ಆಯಾತಿ ಮತ್ತೊಬ್ಬ ನಾಯಕ ನಟಿಯವರು, ಸೊ ಅವರ ಕಾಂಬಿನೇಷನ್ ಬರುವಂತಹ ನನ್ನ ಪಾತ್ರ ಒಂದು ಲಾಂಗ್ ಗ್ಯಾಪ್ ಆದಂಗೆ ಆಗಿತ್ತು ನನಗೆ. ಸೊ ಆಬ್ವಿಯಸ್ಲಿ ಈ ಥರದೊಂದು ಪ್ರೆಸ್ ಮೀಟ್ ಇರುತ್ತೆ, ಎಲ್ಲ ಸೇರ್ತಿದ್ದಾರೆ ಅಂದ ತಕ್ಷಣ ಒಂಥರ ಮನೇಲೇ ಒಂದು ಹಬ್ಬ ಏನೋ ಅನ್ನೋ ಒಂದು ಖುಷಿ ನನ್ನಲ್ಲಿದೆ. ಆ್ಯಂಡ್ ಧ್ರುವ ಸರ್ಜಾ ಸರ್, ನಾನು ಯಾವಾಗಲೂ ಅವ್ರನ್ನ ಡೈರೆಕ್ಟಾಗಿ ಮೀಟ್ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು, ಅದು ನೆರವೇರ್ತು. ಆ್ಯಂಡ್ ಅದಿತಿ ಮ್ಯಾಮ್, ಸೊ ಅವರು ಒಂದು ಅವ್ರ ಜೊತೆ ಒಂದು ಶೋ ಕೂಡ ಮಾಡಿದೆ. Such a lovely lady and ಒಂಥರ ಅವರು ರೋಲ್ ಮಾಡೆಲ್ ಎಲ್ಲರಿಗೂ. ಆ್ಯಂಡ್ ರಾಮ್ ಸರ್ ಆ್ಯಕ್ಚುಲಿ ಅವ್ರ ಕಾಂಬಿನೇಷನಲ್ಲಿ ಒಂದು ಎರಡು ಮೂರು ಸೀನ್ ನಾನು ಪರ್ಫಾರ್ಮ್ ಮಾಡಿದ್ದೆ. ತುಂಬ ಡೆಡಿಕೇಶನ್ ಇದೆ. ನಾವು ತುಂಬ ಸಣ್ಣವರು, ಇನ್ನೊಬ್ಬರ ಬಗ್ಗೆ ನಾವು ಕಮೆಂಟ್ ಮಾಡೋದು ತಪ್ಪಾಗುತ್ತೆ. ಬಟ್ ಆದರೂ ಸಹಜವಾಗಿ ಫಸ್ಟ್ ಟೈಮ್ ಅವ್ರು ಆ್ಯಕ್ಟ್ ಮಾಡ್ತಿರೋದು, ಬಟ್ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು, ಆ ಫ್ಲೋ ಎಷ್ಟು ಚೆನ್ನಾಗಿತ್ತು ಅಂದರೆ lovely lovely sir. And thank you so much ಈ ಒಂದು ಸಿನಿಮಾದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. Thank you.